Bigg Boss ಮನೆಯ ಒಂದು ದೊಡ್ಡ ಜರ್ನಿನ ಮುಗಿಸಿ ಒಂದಿಷ್ಟು ಒಲ್ಲದ ಮನಸ್ಸಿಂದ ಹೊರಗಡೆ ಬಂದಿದ್ದಾರೆ. Anusha Rai ನಮ್ ಜೊತೆ ಇದ್ದಾರೆ. ಇಡೀ ಜರ್ನಿ ಬಗ್ಗೆ ಮಾತಾಡ್ಸೋಣ. ಸಹಜವಾಗಿ ಸಿನಿಮಾಗಳಲ್ಲಿ ನಟಿಸಿ ಸಾಕಷ್ಟು ಸಂಖ್ಯೆ ಅಭಿಮಾನಿಗಳನ್ನ ಗಮನ ಸೆಳೆದಿರ್ತಕ್ಕಂತಹ Anusha Rai ಈ ಒಂದು ಡಿಫ್ರೆಂಟ್ ಜರ್ನಿ, ಬಿಗ್ ಬಾಸ್ ಮನೆ ಜರ್ನಿನೇ ವಿಭಿನ್ನ, ಇದೆಲ್ಲದರ ಬಗ್ಗೆ ಮಾತಾಡ್ಸೋಣ. ಅನುಷಾ, ಸಹಜವಾಗಿ ಅಂದ್ರೆ ಈಗ ಸಿನಿಮಾಗಳನ್ನು ಮಾಡ್ತಾ ಸೀರಿಯಲ್ಗಳನ್ನು ಮಾಡ್ತಾ ಆಗಿರ್ಬೋದು, ಜನರಿಗೆ ಹತ್ರ ಆಗುವಂಥ ರೀತಿ ಬೇರೆ ಇರುತ್ತೆ. ಈ ಒಂದು ದೊಡ್ಡ ಚಾಲೆಂಜು ಬಿಗ್ ಬಾಸ್ ಮನೆ ಒಳಗಡೆ ಪ್ರತಿ ಕ್ಷಣ ಪ್ರತಿದಿನ ನಿಮ್ಮನ್ನ ಗಮನಿಸ್ತಾ ಇರುವಂಥದ್ದು. ಮೊದಲು ಈ ಜರ್ನಿಗೆ ಹೋಗುವಾಗ ನಿಮ್ಮ ಪ್ಲಾನ್ಸ್ ಹೆಂಗಿತ್ತು? ಸೊ ಒಳಗಡೆ ಹೋದ ನಂತರ ಕ್ಯಾಲ್ಕುಲೇಷನ್ಸ್ ಹೆಂಗ್ ಚೇಂಜ್ ಆಯ್ತು ಅಂತ?
ಬಿಗ್ ಬಾಸ್ ಅಂತ ಕಾಲ್ ಬಂದ ತಕ್ಷಣನೇ ಒಂದು ಕ್ವಶನ್ ಮಾರ್ಕ್ ಇತ್ತು, ನಾನು ಅಲ್ಲಿ ಸರ್ವೈವ್ ಆಗ್ಬೋದಾ ಅಂತ. Because ನೀವು ನನ್ನ ನೋಡಿರ್ತೀರಾ ಇಷ್ಟು ವರ್ಷಗಳಲ್ಲಿ, ತುಂಬಾ ಸಾಫ್ಟ್ ನೇಚರ್ ಇರುವಂತ ಹುಡುಗಿ ನಾನು, ಅಂಡ್ ಸ್ಟ್ರಾಂಗ್ ಕೂಡ. ಸ್ಟ್ರಾಂಗ್ ಇದ್ರೂನು ಒಂದು ಸಾಫ್ಟ್ ನೇಚರ್, ಒಂದು ಇನ್ನೋಸೆನ್ಸ್ ಅಂಡ್ ಎಮೋಷನಲ್ ಹುಡುಗಿ ಅನ್ನೋದು ಇದೆ ನನ್ಗೆ. ಮನೆಯಲ್ಲೂ ಹೇಳ್ದಾಗ ಅವ್ರಿಗೂ ಒಂದು ಭಯ ಇತ್ತು, because ಬೇರೆಯವ್ರ ಅಳೋದನ್ನೇ ನಮ್ ಕೈಲಿ ನೋಡಕ್ಕಾಗಲ್ಲ, ಆಟ ಆಡ್ಬೇಕಾದ್ರೆ ನೋವಾಗುತ್ತೆ, ಅಂಡ್ ಅವರು ಇವರು ಅನ್ನೋ ಗಾಸಿಪ್ಸ್ಗಳನ್ನ ಮಾತಾಡ್ಬೇಕಾದ್ರೆ ನಮಗ್ ತಡ್ಕೊಳಕ್ಕಾಗಲ್ಲ, ನಿನ್ ಕೈಲಿ ಫೇಸ್ ಮಾಡಕ್ ಸಾಧ್ಯನಾ ಅಂತ ಇತ್ತು. ನಾನು ಅವಾಗ ಮಮ್ಮಿ ಅಲ್ಲಿಗೆ ನಾನು ಹೋಗಲ್ಲ ಅಂತ ಹಿಂದೇಟ್ ಹಾಕಿದ್ರೆ ಪ್ರಾಬ್ಲಿ ನನ್ನ ಲೈಫಲ್ಲಿ ಏನು ಅಚೀವ್ ಮಾಡಕ್ ಆಗಲ್ಲ, ಯಾಕಂದ್ರೆ ನಾನು ಅಲ್ಲೇ ಸೋತ್ಬಿಡ್, ನನ್ನ ಡಿಸಿಷನ್ನೇ ತಗೊಳಕ್ಕಾಗಿಲ್ಲ ಅಂದ್ರೆ ಅಲ್ಲೇ ಸೋತ್ ಬಿಡ್ತೀನಿ, ಇಲ್ಲ ನಾನು ಮಾಡ್ತೀನಿ ಅನ್ನೋ ಒಂದು ಡಿಸಿಷನ್ ನ ತಗೊಂಡು ಬಿಗ್ ಬಾಸ್ ಅನ್ನೋ ವೇದಿಕೆ ಕಾಲಿಟ್ಟೆ. ಇಟ್ಟಾಗ ಒಂದು ಸೆಕೆಂಡ್ ನರಕ ಅಂತ ಕಳಿಸಿದಾಗ ಬಂತು ಕ್ವಶನ್ ಮಾರ್ಕ್, ಇದ್ರೊಳಗಡೆ ಸರ್ವೈವ್ ಆಗ್ಬೋದಾ ನಾನು ಅಂತ. ಸ್ವರ್ಗ ನರಕ ಅನ್ನೋ ಡಿಫ್ರೆನ್ಸಿಯೇಷನ್ ಇದ್ದಾಗ ಅಲ್ಲೂ ಕೂಡ ಫೇಸ್ ಮಾಡಿದೆ ಅಂತಂದಾಗ ನಾನು ಅಲ್ಲೇ ಅನ್ಕೊಂಡೆ I am strong, ನಾನ್ ಮಾಡ್ತೀನಿ, ಈ ನರಕನೇ ನಾನು ಫೇಸ್ ಮಾಡ್ತಿದ್ದೀನಿ ಅಂತ ಅಂದಾಗ ಲೈಫಲ್ಲಿ ಯಾವ ಚಾಲೆಂಜಸ್ನು ಫೇಸ್ ಮಾಡ್ತೀನಿ ಅನ್ನೋದು ಒಂದು ಬರುತ್ತೆ. ಅಂಡ್ ಲೈಫ್ ಅನ್ನೋ ಚಾಲೆಂಜಸ್ನೇ ಫೇಸ್ ಮಾಡ್ತೀನಿ ಅಂದಾಗ ಈ ನರಕ ಅನ್ನೋದು ನಂಗೆ ಯಾವ್ದು ದೊಡ್ಡದಾಗಲ್ಲ ಅನ್ನೋದು ಅಂತ ಅನ್ಸುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಿದಿನ ಪ್ರತಿ ಕ್ಷಣನೂ ಹೊಸದು. ನೀವ್ ಹೇಳ್ದಂಗೆ ಇವತ್ತೊಂದು ಎಪಿಸೋಡ್ ಮುಗೀತು ಅಂದ್ರೆ ನಾಳೆ ಏನು ಅನ್ನೋದೇ ಒಂದು ಕ್ವಶನ್ ಮಾರ್ಕ್. ನಾವೇನು ಮಾಡ್ಲಿಲ್ಲ, ಸೈಲೆಂಟ್ ಆಗಿದ್ವಿ ಅಂದ್ರೂ ಆಗಲ್ಲ. ಆಮೇಲೆ ನಿಮ್ಗೆ ಗೊತ್ತಿರುತ್ತೆ ಅನ್ನೆಸೆಸರಿ ಬ್ಲೇಮಿಂಗ್ಸು, ಅನ್ನೆಸೆಸರಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ವಾದ ಮಾಡ್ಬೇಕಾಗುತ್ತೆ, ಜಗಳ ಮಾಡ್ಬೇಕಾಗುತ್ತೆ. ಇವೆಲ್ಲದ್ರ ಮಧ್ಯದಲ್ಲಿ ನಾನು ನನ್ನ ವ್ಯಕ್ತಿತ್ವಕ್ಕೆ ಧಕ್ಕೆ ಬಂದಾಗ ನಾನು ನನ್ನ ಸ್ಟ್ಯಾಂಡ್ ನಾನು ತಗೊಂಡಿದ್ದೀನಿ. ಅಂಡ್ ಎಲ್ಲಿ ಅನ್ಯಾಯ ಆಗ್ತಿದೆ ಅಲ್ಲಿ ನಾನು ಮಾತಾಡಿದೀನಿ. ಅಂಡ್ ಅನ್ನೆಸೆಸರಿ ಡ್ರಾಮಾಸು ನನಗ್ ಬರಲ್ಲ, because ನನ್ನ ವ್ಯಕ್ತಿತ್ವಕ್ಕೆ ಆಪೋಸಿಟ್ ಅದು.
ಓಕೆ,
ನಾನು ಇವಾಗ ನನ್ನ ರಿಯಲ್ ಅನುಷಾ ಏನಿದ್ಲು, ನೀವೇನ್ ಇಷ್ಟು ವರ್ಷ ನೋಡಿರ್ತೀರ ಅಂದ್ರೆ ನೀವು ಅಥವಾ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ಗಳು ಏನ್ ನೋಡಿರ್ತೀರ ಅದೇ ಅನುಷಾ ಬಿಗ್ ಬಾಸ್ ಮನೆಯಲ್ಲೂ ಇದ್ಲು. ಬಿಗ್ ಬಾಸ್ ಆಟಕ್ಕೋಸ್ಕರ ನಾನ್ ಬದ್ಲಾಗಿಲ್ಲ. ಅಂದ್ರೆ ಅಲ್ಲಿ ಏನಾಗ್ಬಿಡುತ್ತೆ ಅಂತಂದ್ರೆ ಸಿಚುಯೇಷನ್ಸ್ ಹಂಗ್ ಕ್ರಿಯೇಟ್ ಆಗುತ್ತೆ, ಯಾರ್ದು ತಪ್ಪು ಅಂತ ಹೇಳಕ್ಕಾಗಲ್ಲ. ಆ ಒಂದು ಸಿಚುಯೇಷನ್ಸ್ ಗಳನ್ನ ನಾನು ನನ್ನದೇ ಆದ ವ್ಯಕ್ತಿತ್ವದಲ್ಲಿ ನಾನು ಹ್ಯಾಂಡಲ್ ಮಾಡಿದೀನಿ ಅಂತ ಹೇಳ್ಬೋದು. ಬಟ್ ನನ್ನ ದುರಾದೃಷ್ಟ, ನನ್ಗೆ ಆ ಒಂದು ಜರ್ನಿನ ನಾನು ಟಾಪ್ ಫಿನಾಲೆವರೆಗೂ ತಗೊಂಡೋಗಕ್ ಆಗ್ಲಿಲ್ಲ. ಎನಿವೇಸ್ 50 ದಿನಗಳಂದ್ರೆ ಅರ್ಧ ಬಿಗ್ ಬಾಸ್ ನ ನಾನು ಕಂಪ್ಲೀಟ್, ಆ ಜರ್ನಿ ಕಂಪ್ಲೀಟ್ ಮಾಡಿರೋದೇ ನಂಗೆ ತುಂಬಾ ಖುಷಿ ಕೊಡುತ್ತೆ. ಯಾಕಂದ್ರೆ ಆ ಒಂದು ವ್ಯಕ್ತಿತ್ವಗಳ ಮಧ್ಯೆ, ಆ ಒಂದು ಸಿಚುಯೇಷನ್ಸ್ ಗಳ ಮಧ್ಯೆ ಸರ್ವೈವ್ ಆಗೋದು ಸಿಕ್ಕಾಪಟ್ಟೆ ಡಿಫಿಕಲ್ಟ್. ಯಾಕಂದ್ರೆ ನಾಮಿನೇಷನ್ಸ್ ಅಂತ ಬಂದಾಗ ಒಬ್ಬೊಬ್ರು ಒಬ್ಬೊಬ್ರು ಹಿಂಗ್ ಕೊಡ್ತಾರೆ ರೀಸನ್ಸು ಅದನ್ನ. ಯಾಕಂದ್ರೆ ಹೌದು, ಆಚೆಗಡೆ ನೋಡ್ತಿರೋರ್ಗೆ ಅದು ಆಟ, ಬಟ್ ಒಳಗಡೆ ನಾವು ಅದನ್ನ ಅನುಭವಿಸ್ತೀವಿ. ನನಗೆ ಹಿಂಗ್ ಅಂದ್ರಲ್ಲ ಅನ್ನೋ ಒಂದು ಮನ್ಸಿಗೆ ನೋವಾಗುತ್ತೆ. ಅಂಡ್ ತಿರ್ಗಿಸ್ ನಾನು ಹೇಳ್ಬೇಕು ಅಂದಾಗ ನನ್ನ ವ್ಯಕ್ತಿತ್ವ ಏನಂದ್ರೆ ಅವ್ರಿಗೆ ಬೇಜಾರಾಗ್ಬಿಟ್ರೆ, ಅವ್ರು ನನ್ಗೆ ಹೊರ್ಗಡೆನೂ ಗೊತ್ತು, ಅವ್ರ ಹಂಗಿಲ್ಲ, ಇಲ್ಲೇನೋ ಆಟಕ್ಕೋಸ್ಕರ ಹಿಂಗ್ ಆಡ್ತಿದ್ದಾರೆ, ಅವ್ರಿಗೆ ನಾನು ಹಿಂಗ್ ಅನ್ನೋದ್ರಿಂದ ಅವ್ರಿಗೆ ಬೇಜಾರಾಗುತ್ತೆ. ಅನುಷಾ ನೋ ಬೇಡ, ನಿನ್ ಮಾತಿಂದ ಒಬ್ರು ಮನ್ಸಿಗೆ ನೋವಾಗಿ ಅವ್ರ ಕುಗ್ಗೋ ತರ ಆಗ್ಬೋದು. ಯಾಕಂದ್ರೆ ಅಲ್ಲಿ ಫ್ಯಾಮಿಲಿ ಇರಲ್ಲ, ಫ್ರೆಂಡ್ಸ್ ಇರಲ್ಲ, ಒಂದ್ ಫೋನ್ ಇರಲ್ಲ, ಅಂಡ್ ಡೈವರ್ಟ್ ಆಗಕ್ಕೆ ನಮ್ಗೇನು ಆಪ್ಷನ್ಸೇ ಇಲ್ಲ. ಅಲ್ಲಿರೋದು ಅಷ್ಟೇ ಜನಗಳನ್ನ ನೋಡ್ಕೊಂಡು ಆ ಒಂದಷ್ಟು ಜಾಗದಲ್ಲೇ ನಾವ್ ಇರ್ಬೇಕಾಗಿದ್ದಾಗ ನಾನ್ ಅನ್ನೋ ಒಂದು ಮಾತು ಅವ್ರ ಮನ್ಸಿಗೆ ಎಲ್ಲಿ ಡೀಪಾಗಿ ಹೋಗಿ ಹರ್ಟ್ ಆಗುತ್ತೆ. ಯಾಕಂದ್ರೆ ತನ್ನವರು ಅಂತ ಅಲ್ಲಿ ಯಾರು ಇರಲ್ಲ. ಹೌದು, ಎಲ್ಲ ನಮ್ಮವ್ರು, ಆದ್ರೂ ಯಾರು ನಮ್ಮವರಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಹಂಗಿದ್ದಾಗ ಅವ್ರಿಗೆ ನೋವು ಮಾಡೋದ್ರಿಂದ ಎಷ್ಟು ಮಟ್ಟಕ್ಕೆ ಸರಿ ಇರುತ್ತೆ ಅನ್ನೋ ಮನೋಭಾವನೆ ನಂದು. ಹಾಗಾಗಿ ನಾನು ಕೆಲವೊಮ್ಮೆ ಧ್ವನಿ ಎತ್ತಲಿಲ್ಲ, ನನಗ್ ಮೋಸ ಆಗ್ತಿದೆ ಅಂದಾಗ್ಲೂ ಕೆಲವೊಮ್ಮೆ ಅದು ತೀರಾ ಅನ್ಯಾಯ ಆದಾಗ ಮಾತಾಡಿದೀನಿ. ಕೆಲವೊಮ್ಮೆ ಓಕೆ ಬಿಡು, ಟಾಸ್ಕ್ಗೋಸ್ಕರ ಅವ್ರು ಹಂಗ್ ಮಾಡಿದ್ದಾರೆ, ಅವರು ಗೆಲ್ಬೇಕು ಅಂತ ಆಡ್ತಿದ್ದಾರೆ, ಹಾಗಾಗಿ ನನ್ಗೆ ಅನ್ಯಾಯ ಆಯ್ತು, ಪರವಾಗಿಲ್ಲ, it's a game ಅಂತ ಅನ್ಕೊಂಡು ಸೈಲೆಂಟ್ ಆಗ್ಬಿಟ್ಟೆ. ಬಹುಶಃ ಅದು ನನಗೆ ಎಫೆಕ್ಟ್ ಆಗಿ ನಾನು ಹೊರಗಡೆ ಬರೋದಕ್ಕೆ ಆಯ್ತು ಅನ್ಸುತ್ತೆ. ಎನಿವೇಸ್, ಆಚೆ ಬಂದ ಮೇಲೆ ಒಂದು ಫೀಲಿಂಗ್ ಇತ್ತು ನನ್, because big boss ಹೋಗಿದ ತಕ್ಷಣನೇ ಆಚೆ ರಿಯಾಕ್ಷನ್ಸ್ ಹೆಂಗಿರುತ್ತೆ ಅನ್ನೋದು ಒಂದು ಒಳಗಡೆ ನಮ್ಗೆ ಏನು ಗೊತ್ತಾಗ್ತಿರಲ್ಲ, ಯಾರ್ಯಾರ್ದು ಸಂಪರ್ಕ ಇರಲ್ಲ. ಸಂಪರ್ಕ ಒಬ್ರೇ Sudeep ಸರ್, ಅವ್ರು ಕೊಡೋ ಹಿಂಟ್ಸ್ಗಳ ಮೇಲೆ ಅದು ನಾವು ಡಿಕೋಡ್ ಮಾಡೋ ಅಷ್ಟರಲ್ಲೇ ಟೈಮ್ ಹೋಗ್ಬಿಟ್ಟಿರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ನಾವು ಅದ್ರೊಳಗಡೆ ಜೀವಿಸ್ಬೇಕಾಗಿರುತ್ತೆ. ಸೊ ಹೊರಗಡೆ ನನ್ ಬಗ್ಗೆ ಪಾಸಿಟಿವ್ ಇದೆಯಾ, ನೆಗೆಟಿವ್ ಇದೆಯಾ, ಅಥವಾ ನಾನು ಏನ್ ಮಾಡಿರ್ತೀನಿ, ನನ್ ಬಗ್ಗೆ ರಿಯಾಕ್ಷನ್ ಹೆಂಗಿದೆ, ನನ್ನ ಒಪ್ಕೊಂಡಿದಾರಾ ಇಲ್ವಾ ಜನ ಅನ್ನೋ ಒಂದು ಅಳಕಲ್ಲೇ ಬಂದೆ. ಬಟ್ ಆಚೆ ಬಂದ ತಕ್ಷಣ ಕರ್ನಾಟಕ ಜನತೆ ರೆಸ್ಪಾನ್ಸ್ ನೋಡಿ ನನಗೆ ಕಣ್ಣು ತುಂಬಿ ಬಂತು. ಅರ್ಧಕ್ಕೆ ಆಚೆ ಬಂದಿದ್ದು ಮರ್ತೆ ಹೋಗ್ಬಿಟ್ಟೆ. ನಾನು ಅದನ್ನೇ ಕೂಡ ಶೇರ್ ಮಾಡಿದೀನಿ. ಬಿಗ್ ಬಾಸ್ ಟ್ರೋಫಿ ಗೆದ್ದಷ್ಟೇ ನನಗೆ ಖುಷಿ ಆಗ್ತಿದೆ, ಅಷ್ಟು ಪ್ರೀತಿಸಿದ್ದಾರೆ ನನ್ನನ್ನ ಹೊರಗಡೆ. ಎಲ್ಲೋ ಒಂದ್ ಕಡೆ ನಾನು ಹುಡುಕಿದ್ರು ನಂಗೆ ನೆಗೆಟಿವ್ ಕಮೆಂಟ್ಸ್ ಇರ್ಬೋದು, ನೆಗೆಟಿವ್ ಟ್ರಾಲ್ಸ್ ಇರ್ಬೋದು, ನಂಗೆ ಎಲ್ಲೋ ಸಿಗ್ತಾ ಇಲ್ಲ. ಇದ್ದಲ್ಲೇ ಗೆದ್ನಲ್ಲ ನಾನು, ಇನ್ನೇನು ಬೇಕು ನನ್ಗೆ ಅಂತ ನಮ್ಮ ಮಮ್ಮಿ, ಅಪ್ಪ ಅಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು. ಅಂಡ್ ನಿನ್ ಕೈಲಿ ಆಗುತ್ತಾ ಅಂತ ನಮಗೂ ಕ್ವಶನ್ ಮಾರ್ಕ್ ಇತ್ತು, ಬಟ್ you proved it. ನಿಂದೇ ಆದ ರೀತಿನ ನಿನ್ ವ್ಯಕ್ತಿತ್ವನ ಬಿಟ್ಕೊಡ್ದೆ, ನೀನ್ ಹೆಂಗ್ ಹೊರಗಿದ್ದೆ ಹಂಗೆ ಒಳಗ್ ಹೋದೆ, ಹಂಗೆ ನೀನ್ ಆಚೆ ಬಂದಿದ್ಯಾ, we proud of you ಅಂತ ಅಂದ್ಬಿಟ್ಟು ನನ್ಗೆಲ್ಲರೂ ಬೆನ್ ತಟ್ಟಿದ್ದಾರೆ. ಅಂಡ್ ಕರ್ನಾಟಕ ಜನತೆ ಅವ್ರ ಮಗ್ಳಿಗೆ ಏನೋ ಆಯ್ತನೋ, ಅವ್ರ ಮಗ್ಳು ನಿಂಗೆ ಆಚೆ ಹಾಕ್ಬಿಟ್ರನೋ ಸಡನ್ ಆಗಿ ಅನ್ನೋಷ್ಟು ಬೇಜಾರಾಗಿ ರಿಯಾಕ್ಟ್ ಮಾಡ್ತಿದ್ದಾರೆ. ಅದೆಲ್ಲ ನೋಡಿದಾಗ ಓಕೆ, ಈ ಬಿಗ್ ಬಾಸ್ ಜರ್ನಿನ ನಾನು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್, ನಾನು ಇರೋಷ್ಟು ದಿನ ನಾನು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದೀನಿ ಅಂತ ಅನ್ಕೊಂತೀನಿ.